ನಟಿ Meghana Raj ಅವರು ಎರಡನೇ ಮದುವೆ ಕುರಿತಾಗಿ ಒಂದು ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ಅದುವೇ ತಾವು ಎರಡನೇ ಮದುವೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಸ್ಪಷ್ಟೀಕರಣವನ್ನು ಹೇಳಿದ್ದಾರೆ. ಯಾಕೆಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮೇಘನಾ ಈಗ ಸದ್ಯಕ್ಕೆ ಸಿನಿಮಾಗಳಿಗೆ ನಡೆಸ್ತಾ ಇದ್ದಾರೆ, ಬ್ಯುಸಿಯಾಗಿದ್ದಾರೆ. ಅವರು ಯಾವುದೇ ರೀತಿ ಎರಡನೇ ಮದುವೆ ವಿಚಾರವಾಗಿ ತಲೆ ಕೆಡಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ಆಸಕ್ತಿಯೂ ಕೂಡ ಇಲ್ಲ. ತಾನಾಯಿತು, ತನ್ನ ಒಂದು ಮಗ ರಾಯನ್ ಆಯಿತು. ಸೊ ರಾಯನ್ ಜೊತೆ ಸಮಯವನ್ನು ಕಳೀತಾರೆ, ಆಚೆ ಕರ್ಕೊಂಡು ಹೋಗ್ತಾರೆ, ಲಾಂಗ್ ಟ್ರಿಪ್ಗಳಿಗೆ ಹೋಗ್ತಾರೆ, ಜಾಸ್ತಿ ಬಿಡುವು ಮಾಡ್ಕೊಂಡು ಅಂದರೆ ಶೂಟಿಂಗ್ಗೆ ಬ್ರೇಕ್ ಕೊಡೋಂಥ ಟೈಮ್ನಲ್ಲಿ. ಇನ್ನು ಉಳಿದಂತೆ ಫ್ರೆಂಡ್ಸ್ ಜೊತೆ ಸಮಯವನ್ನು ಕಳೀತಾರೆ. ಆಪ್ತ ಸ್ನೇಹಿತರು ಅಂದರೆ Meghana Raj ಅವರಿಗೆ ಪ್ರಜ್ವಲ್ ದೇವರಾಜ್ ಅವರು, ಪ್ರಜ್ವಲ್ ದೇವರಾಜ್ ಅವರ ಪತ್ನಿ ರಾಗಿಣಿ ಅವರು, ನಂತರದಲ್ಲಿ ಚಿರು ಸರ್ಜಾ ಅವರಿಗೆ ಆಪ್ತರು ಎಲ್ಲರೂ ಕೂಡ ಮೇಘನಾ ಅವರಿಗೆ ತುಂಬಾ ಕ್ಲೋಸ್ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಸಪೋರ್ಟನ್ನು ಮಾಡ್ತಾರೆ ಒಂದು ಕಷ್ಟದ ಟೈಮ್ನಲ್ಲೂ ಕೂಡ ಅಷ್ಟೇ. ಸದ್ಯಕ್ಕೆ Meghana Raj ಅವರು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಅಡ್ವರ್ಟೈಸ್ಮೆಂಟ್ಸ್ನಲ್ಲಿ ಕಾಣಿಸ್ಕೋತಾರೆ. ಇನ್ನುಳಿದಂತೆ ಸಿನಿಮಾ ಶೂಟಿಂಗ್ ಅಂತೆಲ್ಲ ಬ್ಯುಸಿಯಾಗಿರ್ತಾರೆ, ಫ್ಯಾಮಿಲಿಗೆ ಸಮಯವನ್ನು ಕೊಡ್ತಾರೆ, ಮನೇಲಿ ಹೆಚ್ಚು ಸಮಯ ರಾಯನ್ ಒಟ್ಟಿಗೆ ಸಮಯವನ್ನು ಕಳೀತಾರೆ. ಮತ್ತು ರಾಯನ್ ಕೂಡ ಈಗಾಗಲೇ ಪ್ರೀ ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ದು, ಸೊ ಮುಗಿಸ್ಕೊ ಬಂದಮೇಲೆ ರಾಯನ್ಗೆ ಸ್ವಲ್ಪ ಈ ರೀತಿ ಹೇಳ್ಕೊಡುವಂಥದ್ದಾಗಿರ್ಬೋದು, ಕೆಲವೊಂದಿಷ್ಟು ತಂದೆಯ ಬಗ್ಗೆ ಹೇಳುವಂಥದ್ದು ವಿಚಾರ, ಸಿನಿಮಾಗಳನ್ನು ತೋರಿಸೋದು, ವಿಡಿಯೋಗಳನ್ನು ತೋರಿಸೋದು. ಸೊ ಈ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಮಗ ರಾಯನ್ ಒಟ್ಟಿಗೆ. ಎರಡನೇ ಮದುವೆ ಬಗ್ಗೆ ಯೋಚನೆ ಸಹ ಮಾಡಿಲ್ವಂತೆ.